ಮರಬನಹಳ್ಳಿ N S S camp ಯುವ ಪೀಳಿಗೆ ಉತ್ತಮ ಭವಿಷ್ಯ ರೂಪಿಸಿಕೊಳ್ಳಬೇಕು, ಸಮಾಜ ಸೇವಕ ಅಬ್ದುಲ್ ರಹಮಾನ್ ಕರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಮೊರಬನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜು ವತಿಯಿಂದ ರಾಷ್ಟ್ರೀಯ ಸ್ವಯಂ ಸೇವಾ ಯೋಜನೆ ವತಿಯಿಂದ ವಿಶೇಷ ಶಿಬಿರ ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ವ್ಯಕ್ತಿತ್ವ ವಿಕಸನ ಮತ್ತು ಸಮಾಜ ಸೇವೆಯ ಮಹತ್ವದ ಕುರಿತು ಸಮಾಜ ಸೇವಕರು ಹಾಗೂ ಸ್ನೇಹಿತರ ಬಳಗದ ಅಧ್ಯಕ್ಷರಾದ ಅಬ್ದುಲ್ ರೆಹಮಾನ್ ರವರು ವಿಶೇಷ ಉಪನ್ಯಾಸ ನೀಡಿದರು. ಪ್ರತಿಯೊಬ್ಬರೂ ಸ್ವಯಂ ಆರೋಗ್ಯದ ಕುರಿತು ಕಾಳಜಿ ಹೊಂದಿರಬೇಕು. ಅದಕ್ಕಾಗಿ ವೈಯಕ್ತಿಕ ಸ್ವಚ್ಛತೆ ಪಾಲಿಸಬೇಕು. ಮನೆಯ ಒಳಗೆ ಹೊರಗಿನ ವಾತಾವರಣದಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳಬೇಕು. ತದನಂತರ ಗ್ರಾಮ ಅಥವಾ ನಗರ ಸ್ವಚ್ಛತೆ ಬಗ್ಗೆ ಕಾಳಜಿ ಹೊಂದಬೇಕು. ಅಂದಾಗ ಮಾತ್ರ ದೇಶವೇ ನೈರ್ಮಲ್ಯದಿಂದ ಇರಲು ಸಾಧ್ಯ ಎಂದರು. ಈಗಿನ ಯುವ ಪೀಳಿಗೆಯೇ ನಾಡಿನ ಭವಿಷ್ಯದ ಭವ್ಯ ಉಜ್ವಲ ಭಾರತದ ನಿರ್ಮಾತೃಗಳಾಗಿದ್ದಾರೆ. ಉದ್ಯೋಗ ಹೊಂದುವುದು ಮಾತ್ರವಲ್ಲ, ಸಮಾಜ ಸೇವಾ ಮನೋಭಾವ ಮೈಗೂಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ವಿದ್ಯಾರ್ಥಿಗಳು ತಮ್ಮ ಅಮೂಲ್ಯ ಸಮಯ ವ್ಯರ್ಥ ಮಾಡಬಾರದು. ಸನ್ನಡತೆ ಹಾಗೂ ನಿರಂತರ ಉತ್ತಮ ವ್ಯಾಸಂಗ ಯಶಸ್ವಿ ವಿದ್ಯಾರ್ಥಿಯಾಗಲು ಸಹಕಾರಿ. ಈ ಮೂಲಕ ತಮ್ಮ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಬೇಕು. ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಹೆಮ್ಮರವಾಗಿ ಬೆಳೆದು ನಿಲ್ಲಬೇಕು. ಸಮಾಜಕ್ಕೆ, ಜನಸಾಮಾನ್ಯರಿಗೆ ಆಸರೆಯಾಗಿ ನಿಲ್ಲಬೇಕು. ಹೆತ್ತವರಿಗೆ, ಪೋಷಕರಿಗೆ ಗೌರವ ತಂದು ಕೊಡಬೇಕು ಎಂದರು. ಪ್ರತ್ಯಕ್ಷ ದೇವರುಗಳೆಂದರೆ ತಂದೆ ತಾಯಿಗಳು. ಅವರನ್ನು ಗೌರವದಿಂದ ಪ್ರೀತಿಸಬೇಕು, ಅವರನ್ನೇ ಆರಾಧಿಸಬೇಕು. ಯುವ ಪೀಳಿಗೆ ದೇಶ ಪ್ರೇಮವನ್ನು ಮೈಗೂಡಿಸಿಕೊಳ್ಳಬೇಕು. ಸಮಾಜ ಸೇವೆ, ನಾಡು ದೇಶದ ಬಗ್ಗೆ ಕಾಳಜಿ ಹೊಂದಿರಬೇಕು ಎಂದರು. ತಾವು ಜೀವನ ನಿರ್ವಹಣೆಗೆ ಉದ್ಯಮ ಅವಲಂಬಿಸಿದ್ದು, ಪ್ರವೃತ್ತಿಯಲ್ಲಿ ಸಮಾಜ ಸೇವಕರಾಗಿದ್ದು ತಮಗೆ ಸಮಾಜ ಸೇವೆಯಿಂದಲೇ ಆತ್ಮತೃಪ್ತಿ ಎಂದರು. ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ಕಾಲೇಜಿನ ಪ್ರಾಂಶುಪಾಲರಾದ ಕೆ ರಾಘವೇಂದ್ರರವರು ವಹಿಸಿದ್ದರು. ಎನ್ಎಸ್ಎಸ್ ಶಿಬಿರಾಧಿಕಾರಿ ಎಂಸಿ ಜಗದೀಶ, ಕಚೇರಿ ಅಧೀಕ್ಷಕರಾದ ಎನ್ ಪೆದ್ದಣ್ಣ, ಮೆಕ್ಯಾನಿಕಲ್ ವಿಭಾಗದ ಟಿ ಜಗದೀಶ ವೇದಿಕೆಯಲ್ಲಿದ್ದರು. ಕಾಲೇಜಿನ ಎಲ್ಲ ಉಪನ್ಯಾಸಕರು, ಅತಿಥಿ ಉಪನ್ಯಾಸಕರುಗಳು, ಕಚೇರಿ ಸಿಬ್ಬಂದಿಗಳು, ಜನಪ್ರತಿನಿಧಿಗಳು, ಗ್ರಾಮದ ಪ್ರಮುಖರು ಮತ್ತು ಶಿಬಿರದ ಶಿಬಿರಾರ್ಥಿಗಳು ಪಾಲ್ಗೊಂಡಿದ್ದರು. ವರದಿ ವಿಜಿ ವೃಷಭೇಂದ್ರ, NKS TV four, Kudligi.
ನನ್ನ ಈ ಒಂದು ಸಮಾಜ ಸೇವೆಗೆ ವಿವೇಕಾನಂದ ಸೇವಾಶ್ರಮ ಅಂತ ಹೇಳ್ಬಿಟ್ಟು ಒಂದು ಬ್ಯಾಂಗ್ಳೂರಲ್ಲಿ ನ್ಯಾಷನಲ್ ಲೆವೆಲ್ ಟೀಮ್ ಇದೆ. ಸುಮಾರು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ್ಲಿಗೆ ಬಂದಿದ್ರು ಅವರ ಕಣ್ಣು ಆಪರೇಷನ್ ಮಾಡ್ಸೋದು. ನಾವು ಬ್ಯಾಂಗ್ಳೂರ್ ಜನ ಅಂದ ತಕ್ಷಣ ಕಮರ್ಷಿಯಲ್ ದುಡ್ಡಿನ ಜನ, ಇವ್ರು ಏನೋ ನಮ್ಮ ಹಳ್ಳಿ ಜನ ಇದ್ದಂಗೆ ಅಲ್ಪ, ನಾವು ಇದ್ದು ಬಿಡು, ನಮ್ಗೇನೋ ಫ್ರಾಡ್ ಮಾಡಿ ಅವ್ರು ದುಡ್ಡು ಮಾಡ್ಕೊಂಡು ಹೋಗಿ ಬಂದಿದಾರ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ಅವರು ಬಹಳ ದೊಡ್ಡ ವ್ಯಕ್ತಿಗಳು, ವ್ಯಕ್ತಿತ್ವ ಉಳ್ಳವರು. ನಮ್ಮ ಹಳ್ಳಿ ಜನರಿಗೂ ಹಳ್ಳಿ ಹಳ್ಳಿ ಮನೆ ಮನೆಗೆ ಹೋಗಿ ಸುಮಾರು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ್ಲಿ ಬಂದಿದ್ರು ಅವರ ಕಣ್ಣು ಆಪರೇಷನ್ ಮಾಡ್ಸೋದು. ನಾವು ಬ್ಯಾಂಗ್ಳೂರ್ ಜನ ಅಂದ ತಕ್ಷಣ ಕಮರ್ಷಿಯಲ್ ದುಡ್ಡಿನ ಜನ, ಇವ್ರು ಏನೋ ನಮ್ಮ ಹಳ್ಳಿ ಜನ ಇದ್ದಂಗೆ ಅಲ್ಪ, ನಾವು ಇದ್ದು ಬಿಡು, ನಮ್ಗೇನೋ ಫ್ರಾಡ್ ಮಾಡಿ ಅವ್ರು ದುಡ್ಡು ಮಾಡ್ಕೊಂಡು ಹೋಗಿ ಬಂದಿದಾರ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ಅವರು ಬಹಳ ದೊಡ್ಡ ವ್ಯಕ್ತಿಗಳು, ವ್ಯಕ್ತಿತ್ವ ಉಳ್ಳವರು.
ನಮ್ಮ ಹಳ್ಳಿ ಜನರು ಹಳ್ಳಿ ಹಳ್ಳಿ ಮನೆ ಮನೆಗೆ ಹೋಗಿ ಅವರು ಕಣ್ ಚೆಕ್ ಮಾಡಿಸೋದ್ರಲ್ಲಿ ನನಗೆ ಎಲ್ಲೋ ಮಸ್ತಕದಲ್ಲಿ ಬರ್ಕೊಳ್ಳಿ, ತಲೆಯಲ್ಲಿ ಬರ್ಕೊಳ್ಳಿ. ಯಾವತ್ತು ನೀವು ಐದು ಗಂಟೆಗೆ ಎದ್ದೇಳ್ತೀರೋ ಅವತ್ತು ನಿಮಗೆ ಸಾಧನೆ ನಿಮ್ ಕೈ ಬೀಸಿ ಕರೀತಾ ಇದೆ. ಯಾವತ್ತು ನೀವು ಸೋಮಾರಿಗಳ ತರ, ದರಿದ್ರಗಳ ತರ ಎಂಟು ಗಂಟೆಗೆ ಒಂಬತ್ತು ಗಂಟೆಗೆ ಎದ್ದೇಳ್ತೀರ ಅನ್ಕೊಳ್ಳಿ, ನಾನು ಏನೋ ಮಾಡಕ್ಕಾಗಲ್ಲ, ನಂದು ಇಷ್ಟೇನೆ ಅಂತ. ನಾನು ಅಧಿಕಾರಿ ಆಗತ್ತೆ ಯಾವತ್ತು ಯಾರಿಗೂ ಹೇಳಿಲ್ಲ. ನಾನು ವಿದ್ಯಾವಂತರಾಗ್ಲಿ ಅಂತ ಹೇಳ್ತೀನಿ. ಶಕ್ತಿ ಅದು ದೊಡ್ಡ ಶಕ್ತಿ. ವಿದ್ಯೆ ಕದಿಲಾರ್ದು, ಅಳಿಲಾರ್ದು, ಸವಿಲಾರ್ದು ಅಂದ್ರೆ ಅದು ವಿದ್ಯೆ. ಅದು ನಿಮಗೆ ಅವಕಾಶ ಇದೆ. ಈಗ ಅವಕಾಶ ವಂಚಿತರಾದರು ನಾನು ನೇರವಾಗಿ ಹೇಳ್ತೀನಿ, ಸಗಣಿ ಬೆಳೆಗೆ ಹೋಗ್ತೀರಿ ನೀವು ಅಂತ. ನಾನು ನೇರವಾಗಿ ಹೇಳ್ತೀನಿ. ನನ್ನ ಈ ಒಂದು ಸಮಾಜ ಸೇವೆಗೆ ವಿವೇಕಾನಂದ ಸೇವಾಶ್ರಮ ಅಂತ ಹೇಳ್ಬಿಟ್ಟು ಒಂದು ಬ್ಯಾಂಗ್ಳೂರಲ್ಲಿ ನ್ಯಾಷನಲ್ ಲೆವೆಲ್ ಟೀಮ್ ಇದೆ. ಸುಮಾರು ಎರಡ್ ಸಾವಿರದ ಹದಿನೆಂಟರಲ್ಲಿ ಕೂಡ್ಲಿ ಬಂದಿದ್ರು ಅವರ ಕಣ್ಣು ಆಪರೇಷನ್ ಮಾಡ್ಸೋಕೆ. ನಾವು ಬ್ಯಾಂಗ್ಳೂರ್ ಜನ ಅಂದ ತಕ್ಷಣ ಕಮರ್ಷಿಯಲ್ ದುಡ್ಡಿನ ಜನ ಇವ್ರು, ಏನೋ ನಮ್ಮ ನಾವು ಹಳ್ಳಿ ಜನ ಇದ್ದಂಗೆ ಅಲ್ಪ ನಾವು ಇದ್ದು ಬಿಡು, ನಮ್ಗೆ ಏನೋ ಫ್ರಾಡ್ ಮಾಡಿ ಅವ್ರು ದುಡ್ಡು ಮಾಡ್ಕೊಂಡು ಹೋಗಿ ಬಂದಿದಾರ ಅಂತ ಅನ್ಕೊಂಡಿದ್ದೆ. ನಿಜವಾಗ್ಲೂ ಅವರು ಬಹಳ ದೊಡ್ಡ ವ್ಯಕ್ತಿಗಳು, ವ್ಯಕ್ತಿತ್ವ ಉಳ್ಳವರು. ನಮ್ಮ ಹಳ್ಳಿ ಜನರು ಹಳ್ಳಿ ಹಳ್ಳಿ ಮನೆ ಮನೆಗೆ ಹೋಗಿ ಅವರು ಕಣ್ ಚೆಕ್ ಮಾಡಿಸೋದ್ರಲ್ಲಿ ನನಗೆ ಎಲ್ಲೋ ಮೂಲೆಗೆ ನನ್ ನನಗೆ ಬಡದೆ ಎಬ್ಸಂಗಾಯ್ತು, ಏನಿದು, ಏನ್ ಮಾಡ್ತಾ ಇದಾರೆ ಇವರು ಅಂತ. ಶಿವಪುರದ ಗ್ರಾಮದಲ್ಲಿ ಒಂದು ಐವತ್ತು ವರ್ಷದ ವಯಸ್ಸಿನವರು, ಸಾಧಾರಣ ಅನ್ಕೊಳ್ಳಿ ನನ್ನ ವಯಸ್ಸಿನವರು, ನನಗೆ ಐವತ್ತೆರಡು ಇದೀಗ, ಐವತ್ತು ವಯಸ್ಸಿನವರು.